ಯಾಕಣ್ಣ ಇಲ್ಲಿ ಕುಂತಿಯಲ್ಲ?
ಏನ್ ಮಾಡ್ಲಿಪ್ಪ, ಹಂಗ ಕೆಲಸ ಇಲ್ಲ ಬಗ್ಸಿಲ್ಲ, ಕುಂತಿದ್ದೆ ಸುಮ್ಮ ಹಂಗ.
ಮತ್ತೇನಣ್ಣ?
ಏನಿಲ್ಲಪ್ಪ, ಹಂಗ ಕುಂತಿದ್ದೆ ಪಾಲ್ತು. ನಾನು ಒಂದ್ ಸ್ವಲ್ಪ ಹಂಗ ಏನೋ ಟೆನ್ಷನ್ಗಳು ತಲ್ಯಾಗ 108 ಟೆನ್ಷನ್ ತಗೊಂಡ ಬಂದ ಅಲ್ಲಿ ಅಲ್ಲಿ ಹಚ್ಚಿಕೊಂಡ್ರೆ ಏನೋ ಬೇಡ ಅನ್ಸ್ತ.
ಹ್ಮ್.
ಅದಕ್ಕೆ ಇಲ್ಲಿ ಯಾವುದೋ ಒಂದು ಹಳ್ಳಿ ಮನಿ ಕಾಣಿಸ್ತ, ಅದಕ್ಕೆ ಬಂದು ಇಲ್ಲಿ ಕುಂತೇನೆ ಸುಮ್ಮನೆ.
ಹಾ.
ನೀ ಬಂದೆ ನೋಡಪ್ಪ ಈಗ.
ಅಣ್ಣ, ನಿನ್ ಲವರ್ ಗಂಡ್ ಬರತ್ತನ. ಯಾಕಣ್ಣ ಪೈಪ್ ತಗೊಂಡೆಲ್ಲ?
ಏ, ನಿನಗೇನ್ ಕೊಡ್ತೈತಿ ನಡಿ. ಅವ್ರ ಮಗನ ಅಟ್ಟ ಸುಲಭವಾಗಿ ಬಿಡ್ತಾನೆ ಅಂತ ತಿಳ್ಕೊಂಡೆ ಹಾ?
ಯಪ್ಪಾ ಯಪ್ಪ, ಹಿಂಗಾದ್ರೆ ಈ ಸೊಳ ಮಗನ್ ಬಿಡ ಸಾಯ ಹೊಡಿತಾರ. ನಾವು ನಮ್ಮ ಹುಡ್ಗನ್ ಕರ್ಕೊಂಡ್ ಬರ್ತಡಿಪ್ಪ.
ಏ ದೋಸ್ತರ, ಅಲ್ಲಿ ಜಗಳ ಆಗತ್ತು, ಜಗಳ ಆಗೈತ್, ಬರ್ರಿ ಹೋಗೋಣ. ಬರ್ರಿ, ಬರ್ರಿ. ಹಡದ್ ಕೊಂದ ಹೋಗದ್ ಬಿಡೋಣ್ರಿ ಇವತ್ತು. ಹೋಗೋಣ ಬರ್ರಿ.
ಬರ್ಲೆ ಮಾಸ್ತರ್ಯ.
ಬರ್ಲಿ ಅವಂಗ.
ಮಕ್ಳು ಇಬ್ರು ಹೊಡ್ಸ್ಕೊಂಬಂದ್ರ. ಹೊಸಡಿ ಮಗ ಇವ್ರೆಲ್ಲಾರನು ಹೊಡ್ದಾನಂದ್ರ ನನ್ನ ಇಲ್ಲಿ ಉಳ್ಸೋಂಗ್ ಕಾಣಲ್ಲ.
ನಮಸ್ಕಾರ.
ಬಾ ಮಗಳೇ ಬಾ.
ಮಗಳೇ, ಈ ಸುಡುಗಾಡು ಸಿದ್ದನ ಹುಡ್ಕೊಂಡು ಬಂದ ಕಾರಣವೇನು ಮಗಳೇ?
ನಮ್ಗಳ ನಾನ್ ಮಾಡ್ಲಾರ್ದ ಕೆಲ್ಸ ಮಾಡ್ಬಿಟ್ಟೇನ್ರಿ. ನನ್ ಗಂಡ ಅಷ್ಟ್ ಚಲೋ ನೋಡ್ಕೊಂಡ್ರುನು ಅವ್ನ್ ಬಿಟ್ಟ ಇನ್ನೊಬ್ಬನ್ ಜೊತಿ ಇದ್ದ ಈಗಂತೂ ನನ್ ಗಂಡನೂ ಸೇರ್ವಲ್ಲ, ನಮ್ಮ ಅವ್ವ ಅಪ್ಪ ಮನ್ಯಾಗೂ ಸೇರಿಸ್ವಲ್ರ. ಮೊದ್ಲ ಓಡ್ ಹೋಗ್ ಮದ್ವೆ ಆಗೇವಿ, ಒಂದ್ ಯಾವ್ದೋ ಬಾಡಿಗೆ ಮನ್ಯಾಗ ಇದ್ದ ಅವ ಅಷ್ಟ್ ಚಂದ ಡ್ರೈವಿಂಗ್ ಕೆಲ್ಸ ಮಾಡಿ ನನ್ ದುಡ್ಡು ಸಾಕಾಕತ್ತಾನಂದ್ರು ಒಂದ್ ಕೆಟ್ಟ ಗಳಿಗೆ ಒಳಗ ಅಂತ ತಪ್ಪ ಹಾದಿ ಹಿಡಿದ್ ಬಿಟ್ಟೇನ್ರಿ. ನೀವ ಏನಾರ ಇದ್ರ ಒಂದ್ ಪರಿಹಾರ ಕೊಡ್ರಿಪ್ಪ.
ಗೊತ್ತ.
ಅದ ಏನ್ರ ಯಾಕೆ ಇರೋಲ್ತ್ಯಾಕ, ನಮಗ ಸಂಜೆ ಮುಂದ ಪಾರ್ಟಿ ಬೇಕ. ಅದನ್ನ ಏನೈತಲ್ಲ ಬಗೆಹರಿಸ್ಕ್ಯಾರ ಸೀದಾ ಅವ್ರ ಕಳ್ಸ. ನಮಗ ಏನಿಲ್ಲ, ನೀ ಸಂಜೆ ಮುಂದೆ ಏನ್ರ ಪಾರ್ಟಿ ಗಿರ್ಟಿ ಕೊಡ್ಲಿಲ್ಲ ಅಂದ್ರ ನಿನಗ ನಾವ ಕಟ್ಟಿತೇವೆ, ನಾನು ಅಜ್ಜ ಕೂಡ್ಕ್ಯಾರ ಹೆಂಗಾರ ಮಾಡಿ ವ್ಯವಸ್ಥೆ ಮಾಡಿ ಕೊಡ.
ತಡ್ಲಿ ಶಿಷ್ಯ ತಡಿ, ಈಗ ಒಂದು ಪಾರ್ಟಿ ಬಂದೈತಿ, ಮಾಡುನು, ಅದಕ್ಕೆಲ್ಲ ಪರಿಹಾರ ಮಾಡೋಣಂತೆ.
ಮಾಡಬೇಕ ಮತ್ತ, ಮಾಡ್ಲಿಲ್ಲ ಅಂದ್ರ
ಸಂಜೆ ಮುಂದ್ ಫುಲ್ ಪಾರ್ಟಿ ಮಾಡುವಂತ, ನೀನು ದೊಡ್ಡ ಶಿಷ್ಯ ಕೂಡ ಮಾಡುವಂತ ಅಂತ.
ಗೊತ್ತೈತಲ್ಲ. ಹಾ.
ಯವ್ವ, ನೀನ್ ನಿಂಬೆ ಹಣ್ಣು ತೊಗೊಂಡ್ ಹೋಗಿ ಮೈ ಒಳಗ ಬಲಗಡೆ ಬಾಗಿಲ ಮೇಲೆ ಕಟ್ಟು, ನಿನ್ನ ಬಾಳೆ ಎಲ್ಲ ಪರಿಹಾರ ಆಕತಿ. ಮಗಳೇ, ಈ ನಿಂಬೆ ಹಣ್ಣು ಬದ್ನಿಕಾಯಿ ಅಂತಲ್ಲ, ಬದ್ನಿಕಾಯಿ ಪೌರು ಏನು ನಿನಗೆ ಜಾಸ್ತಿ ಏನು ಗೊತ್ತು? ಇದು ಬದ್ನಿಕಾಯಿ ಇದ್ರಾಗೆ ಈ ಪವರ್ ಜಾಸ್ತಿ ಐತಿ. ನಿನ್ನ ಗಂಡ ನಿನ್ನ ಸುತ್ತ ಹೆಂಗೆ ಸುರ್ಗಿ ಸುತ್ತ ಹೆಂಗೆ ಸುತ್ತಾನಲ್ಲ ಹಾಗೆ ಸುತ್ತಾನು. ಇನ್ನು ಮ್ಯಾಲಿಂತ್ರ ನಿನ್ನ ಪರಿಹಾರ ದೂರ ಆಗುತ್ತೆ. ಹೀಗೆ ಈ ನಿಂಬೆಹಣ್ಣು ತೊಗೊಂಡು ಹೋಗಿ, ಇದು ಕಟ್ಕೊಂಡು ತೊಗೊಂಡು ಹೋಗಿ ಕಟ್ಕೊಂಡು ಮುಂದಿನ ಬಾಗಲಲ್ಲಿ ತೊಲಬಾಗಿಲ ಒಳಗೆ ಕಟ್ಕೋಬೇಕು, ಅಂದರೆ ಪರಿಹಾರ ದೂರ ಆಗುತ್ತೆ.
ನಿನ್ನ ಪರಿಹಾರ ಎಲ್ಲಾ ಸುದ್ದ ಆಕತಿ ಅಂತ ತೊಗೊಂಡ್ಕ್ಯಾರ ಚಂದಗೆ ದಾರಿ ಹಿಡಿದ್ ನಡದ್ ಬಿಡುವ. ಹಂಗ ನಮ್ಗ ರೊಕ್ಕನು ಕೊಟ್ಟು ಹೋಗ್ಬೇಕ್ ನೀ ಮತ್ತೆ. ಹಂಗ ಹೋಗಿ.
ಯವ್ವ, ಆಗವಲ್ದ ಆಗವಲ್ದ ನನಗೆ ನಿನ್ನ ಬೆಳ್ಳಿನ ಚಕ್ಕರ್ ಗೊಂಬಿ. ಹೋಗ ನೀ ಹೋಗ, ಹೋಯ್ ಬಾ ಮಗಳೇ. ಯವ್ವ, ಆಗವಲ್ದ ಆಗವಲ್ದ ನನಗೆ.
ಏನ್ ಮಾಡ್ತಾನ ಏನೋ, ಕಾಲಿಗೆ ಬಿದ್ರು ಚಿಂತಿಲ್ಲ, ಮಾಡಿದ ಮತ್ತ ಅಂತ ತಪ್ಪೈತ್. ನಾನು ಸೇರ್ಸ್ಕೊತಾನ ಮಗಳ ಅಂದ್ರೇನ್ ಬಿಟ್ಟಾನ ಅವನ್ಗೆ ಹಂಗ ಮಾಡ್ತಾನ. ಯಪ್ಪ, ಏಪ್ಪ.
ಯಾರವ್ರು? ಮೊದಲು ಹೊರಗೆ ನಡೀನಿ, ನಾನು ಹೊಸಲಾ ಬಿಟ್ಟು ನಡಿ. ನಿಮ್ಮ ಅವ್ರ ಬೇಕಾದ ಕೂಡ ಹೋಗಿ ನಾನು ಮರ್ಯಾದೆ ಕಳ್ದ ನಾ ಆ ಊರ್ ಬಿಟ್ಟು ಬಂದು ಈ ಊರಾಗ ಜೀವನ ಮಾಡಾಕತ್ತೀನಿ, ಮತ್ತೆ ಇಲ್ಲಿ ಬಂದು ಏನು ಮರ್ಯಾದೆ ತೆಗಿಬೇಕಂತ ಮಾಡೀನಿ? ಹಾ, ನಡ್ದ ಬಿಡ್ನಿ, ನಿಂದ್ರ ಬೇಡ.
ಯಪ್ಪ.
ನಾನು ಪಾಲಿಗೆ ಎಂದೋ ಸತ್ ಹೋಗಿನಿ, ಮಗ ಸತ್ತಾಳ ಅಂತ ಮರ್ತ ಜಳಕ ಮಾಡಿ ಬಂದು ಈ ಊರಾಗ ಜೀವನ ಮಾಡಾಕ್ತೀನಿ. ಮತ್ ಏನಂತ ಬಂದಿ ನನ್ನ ಮನೆಗಿನಿ?
ಯಪ್ಪ, ಮಾಡ್ಬಾರ್ದ ತಪ್ಪ ಮಾಡ್ಬಿಟ್ಟೇನಿ. ಈಗ ಈ ಮನಿ ಬಿಟ್ರ ನಂಗೆ ಯಾವ್ದು ಗತಿ ಇಲ್ಲ ಯಪ್ಪ, ನನ್ಗೆ ಇಲ್ಲೇ ಇರಾಕ ಬಿಟ್ಬಿಡಪ್ಪ ನೀನು.
ಅವಾಗ ಕೈಯಾಗ ಕಡ್ಡಿ ಕೊಟ್ಟು ಹೇಳಿನಿ, ಅವಾಗ ಹಣ ತಂದಿನ ಬಿಟ್ಟ ಕೂಡ್ಕೊಂಡ ಬೆನ್ನ ಹಚ್ಚಿ ಹೋದೆ.
ನಾಲ್ಕು ಮಂದಿ ಹಿರಿಯರ್ ಕೂಡ್ಸಿ ಹೇಳಿರ ಮರ್ಯಾದೆ ಕೊಡ್ಲಿಲ್ಲ ನನಗ. ಮತ್ ಈಗ ಯಾವ ಮಾರಿ ತಗೊಂಡ್ ಬಂದಿ ನನ್ನ ಬಾಗಲಿಗೆ?
ಅಲ್ಲಿ ಹೋಗಾಕ ಆಗಂಗಿಲ್ಲಪ್ಪ, ಅಲ್ಲಿ ಮಾಡ್ಬಾರ್ದದ್ ಮಾಡ್ಬಿಟ್ಟೇನಿ. ಈಗ ಅಲ್ಲಿ ಕಾಲಿಡಾಕ ಆಗಂಗಿಲ್ಲ. ಈಗ ಇಲ್ಲಿ ಇಲ್ಲ ಅಂದ್ರ ನಾ ಎಲ್ಲಿ ಇರ್ಲಪ್ಪ ಹೇಳ್ ನೀನ್?
ಅಲ್ವಾ, ನಾ ಹೇಳಿದ ಮಾತು ಕೇಳಿಲ್ಲ, ನಿನ್ನ ಮನ್ಯಾಗ ಇಟ್ಕೊಂಡ್ರ ಮತ್ ಊರಾನ್ ಮಂದಿ ಮತ್ತೊಂದ್ ಊರಿಗೆ ಕಳ್ಸ್ಯಾರ ನನ್ನ. ನಾಲ್ಕು ಮಂದಿ ಮ್ಯಾಗ ಬಂದು ಹೋದ ನಾನು ಆ ಊರ್ ಬಿಟ್ಟು ಬಂದಿ ಊರಾಗ. ಆ ಮನ್ಯಾಗ ಯಾಕೆ ಹೊರಗೆ ಹಾಕಿರಿ ನನ್ನ? ನಿಂದ ಯಾಕೆ ಅಧಿಕಾರ ಇಲ್ಲ ಇಲ್ಲಿ? ಹಾ, ಹೇಳಾಕ್ ಬರ್ತೈತಿಲ್ಲ ಅವ್ರನ್ನ? ಯಾರವ್ರು ಹೊರಗೆ ಹಾಕಿದವ್ರು ನಿನ್ನ?
ಯಪ್ಪ, ನಾ ಮಾಡ್ಬಾರ್ದ ತಪ್ಪ ಮಾಡ್ಬಿಟ್ಟೇನಪ್ಪ, ಅದಕ್ಕ ಆ ಮನ್ಯಾಗ ಸೇರ್ಸಾತಿಲ್ಲ ನನಗ. ಅಯ್ಯ, ಆ ತಪ್ಪ ಹೆಂಗ ಮಾಡೇನಿ, ಅದನ್ನ ಹೆಂಗ ಹೇಳಿ ಅನ್ಸಾತೈತಪ್ಪ ನಾ ನಿನ್ ಮುಂದ.
ಅಲ್ವಾ, ಈಗ ಹೇಳಿರ್ ನಾ ಏನ್ ಮಾಡ್ಲಿ ನಿನ್ನ? ನನ್ನ ಮನಿ ಹೊತ್ತಲ ಒದ್ದು ದಾಟಿ ಹೊರಗೆ ಹೋಗಿನಿ, ಈಗ ಹೆಂಗ್ ಒಳಗ್ ಕರ್ಕೊಂಡ್ ನಾ ನಿನ್ನ?
ಯಪ್ಪ, ಯಾವ್ದೋ ಒಂದ್ ಗಳಿಗೆ ಒಳಗ್ ತಪ್ಪ ಮಾಡ್ಬಿಟ್ಟೇನಪ್ಪ.
ನಿನ್ನ ಪ್ರಾಯಶ್ಚಿತ್ತ ನೀನ ಉಣ್ಬೇಕ್ ಮಗಳ. ಮಗಳ ಅನ್ನಕ್ಕೂ ಬಾಯಿ ಬರ್ಲಂಗ ಆಯ್ತ್ ನಂದ. ನಾಲ್ಕು ಮಂದ್ಯಾಗ ಕಿಮ್ಮತ್ ಕಳ್ಕೊಬಾರ್ದು ಅಂತ ಹೇಳಾಕ್ತ ನಿನಗ. ನಿನ್ನ ಪ್ರಾಯಶ್ಚಿತ್ತ ನೀನ ಉಣ್ಣ. ಅಂದ್ರ ಇನ್ನೊಮ್ಮೆ ಇನ್ನ ಆಗ ಹೋಗವ್ರಿಗೆ ತಂದೆ ತಾಯಿ ರೀತಿ ನೀತಿ ಏನ್ ಅನ್ನೋದು ಅರಿವು ಆಗ್ಲಟ.
ಹೆಂಗ್ ಹೇಳಿಯಪ್ಪ ನಾ ತಪ್ಪ ಮಾಡಿದ್ ನಿನ್ ಮುಂದ?
ಅಲ್ಲೋ, ನೀನ್ ಅವ್ನ ಅನ್ನ ತಿನ್ನು ಬಾಯಿಲೆ ಹೇಳ, ಅಂತ ತಪ್ಪು ನೀ ಏನ್ ಮಾಡಿ ಬಂದಿ ಇಲ್ಲಿಗೆ?
ಅಪ್ಪ, ಅವ ಏನ್ ಮಾಡೇನಿ ಅಂತಂದ್ರ, ಇವ್ರು ಒಂದಿನ ಮನ್ಯಾಗ ಇರ್ಲಾರ್ದಾಗ ಇನ್ನೊಬ್ಬನ್ ಜೊತೆ ಇದ್ನಪ್ಪ ನಾನು.
ಹೇಳಾಕ್ ನಾಚಿಕ್ ಬರ್ಲ ನೀನ್ ನಾವು ನಿನಗ?
ಅಪ್ಪ, ಮಾಡೋದೊಂದ್ ತಪ್ಪ ಮಾಡ್ಬಿಟ್ಟೇನಪ್ಪ, ನಿನ್ ಕಾಲ್ ಬೀಳ್ತೇನಪ್ಪ.
ಸರಿ, ಮುಟ್ಬೇಡ ಸರಿ ನೀನ್ ನಾವು ನನ್ನ. ಮತ್ತೇನ್ ಮರ್ಯಾದೆ ಕರೆಯಕ್ ಬಂದಿ ನನ್ನ? ನಿನ್ ಪ್ರಾಯಶ್ಚಿತ್ತ ನೀನ ಉಂಡ, ನಿನಗ್ ತಿಳಿದ ಜೀವನ ಮಾಡೋ. ನನ್ನ ಮನಿ ಹೊಸಲ ತುಳಿಬೇಡ ನೀ. ಒಮ್ಮೆ ಯಾರು ಹುಟ್ಬೇಕು ನಿಮಗ. ತಂದೆ ತಾಯಿ ಹೇಳಿದ ಮಾತು ಕೇಳಿರ ಮಕ್ಕಳ ಇಲ್ಲಾರ. ಏ, ನೀನ್ ನಾವು ನಿನ್ನ ಚಪ್ಪಲ್ ಅದಾವ ಹಾಕೊಂಡ್ ಹೋಗ್ಬಾ. ಇನ್ನೊಮ್ಮೆ ಬಂದ ಅಂದ್ರೆ ನೀನ್ ಅವ್ನ ಕೊಡ್ಲಿ ಮಸದ ಇಟ್ಟಾನೆ, ಯಾರು ಹೋಳ ಮಾಡಿ ಹೊಕ್ಕ ನಿನ್ನ.
ನಮ್ಮ ಅಪ್ಪ ಅಷ್ಟು ಜೀವ ಮಾಡೋಣ, ನಮ್ಮ ಅಪ್ಪ ನಮ್ಮ ಮನೆಗ್ ಸೇರಿಸ್ಕೊಲಿಲ್ಲ, ಒಂದ್ ಹೆಜ್ಜೆ ಒಳಗ್ ಇಡಾಕು ಕೊಡ್ಲಿಲ್ಲ ಕಾಲ. ಇವ್ನಿಗೆ ಫೋನ್ ಹಚ್ಚಿ ಹೆಚ್ಚಿಟ್ಟೆ, ಹೆಂಗಾರ ಮಾಡಿ ಇವ್ನ ಕಾಲ್ ಬಿದ್ದು ಇವನ್ ಕಡೆನು ಇವನ್ ಜೊತೆ ನಾ ಬಾಳೆ ಮಾಡ್ತೇನೆ. ಐ, ನೆನ್ಸೋದಷ್ಟಿಗೆ ಇಲ್ಲೇ ಅದನಲ್ಲ, ಇವ್ನ್ಗೆ ಹೋಗಿ ಕೇಳ್ತಾನಂತ ತಡಿ. ಫೋನ್ ಹಚ್ಚಿದ್ರೆ ಫೋನ್ ಎತ್ತಾತಿಲ್ಲ, ಏನಿಲ್ಲ.
ಓ, ಇವನು ಮತ್ತೆ ಇಲ್ಲೇ ಬಂದ್ ನೋಡಪ್ಪ, ಮತ್ತೆ ತಲೆ ಹೊಕ್ಕತಿ ನಾನು ಅವಘಡಾಗಿ.
ಅಲ್ಲ, ನಾ ಫೋನ್ ಹಚ್ಚಿದ್ರ ಫೋನ್ ಎತ್ತಾತಿಲ್ಲ, ಒಂದ್ ಸ್ವಲ್ಪ ನೋಡಾಕ್ ಬರಾತಿಲ್ಲ. ನನಗ್ ಏನಾಗೈತೆ ಅಂತಂದ್ರ ಲಕ್ಷ್ಯ ಐತ ನಿನಗ? ನನ್ ಪರಿಸ್ಥಿತಿ ಹೆಂಗಾಗೈತಿ, ಯಾರ ಮನ್ಯಾಗ ಅದೇನಿ ಏನ್ ಅನ್ನೋದಾದ್ರ ಲಕ್ಷ್ಯ ಐತಿ ನಿನಗ?
ಫೋನ್ ಹಚ್ಚಿದೀನಿಪ್ಪ.
ಎಷ್ಟ್ ಸರ್ತಿ ಹಚ್ಚಿನ ನಾ ಫೋನ್, ಒಂದ್ ಸರ್ತಿನೂ ಫೋನ್ ಎತ್ತಿಲ್ಲ ನೀ ನನಗ.
ನನ್ನ ಫೋನ್ ಬಂದಿಲ್ಲ, ನನ್ನ ಫೋನ್ ನನ್ನ ಕಡೆ ಇದ್ದಿರ್ಕಿಲ್ಲ. ಈಗ ತೊಗೊಂಬಂದೇನೆ, ಕುಂತೇನೆ ಇಲ್ಲಿ ನೋಡ್ಕೊಂತ ಫೋನ್.
ಅಲ್ಲ, ನೋಡಿದ ಮೇಲೆ ಹಚ್ಚಕ್ ಆಗಂಗಿಲ್ಲ, ಎಷ್ಟಂತ ಹುಡುಕ್ಬೇಕ್ ನಾ ನಿನ್ನ? ನಿನ್ ಸಂಬಂಧ ಇಷ್ಟೆಲ್ಲಾ ಆಗೈತಂತ ಗೊತ್ತೈತಿಲ್ಲ ನಿನಗ? ನಿನ್ ಸಂಬಂಧ ಎಲ್ಲಾರ್ನು ಬಿಟ್ಟು ಬಂದೆ ನಾ ಈಗ.
ನಿನ್ ಸಲುವಾಗಿ ನಿನ್ನ ಗಂಡನ ಕೈಯಾಗ ಹ್ಞೂ ಅಂತೇಳಿ ನಾಯಿ ಬಡ್ಸ್ಕೊಂಡಂಗ್ ಬಡ್ಸ್ಕೊಂಡ ಸಾಯಂ ಉಳಿದು ಬಂದೆ ನಾ ಈಗ. ನನ್ನ ಸವಾಸ ಬಿಟ್ಬಿಡು, ನಂಗೆ ನಿನ್ನ ಸವಾಸ ಬೇಡ ಬೇಡ, ಕೈ ಮುಗಿತೇನೆ.
ಅಲ್ಲ, ನಾನೇನು ನಿನ್ ಹಿಂದ್ ಬಂದಿದ್ನೇನ ಬೇಕಂತ ಹೇಳಿ? ನಿನ್ ಸಂಬಂಧ ನನ್ ಗಂಡ ನನ್ ಬಿಟ್ಟು ಹೋಗ್ಯಾನ. ಹಂಗ ನನ್ ಒಟ್ಟ ಸೇರ್ವಲ್ಲ ನನ್ ಗಂಡ. ಇಲ್ಲಿ ಬಂದೇನಿ, ನಮ್ಮ ಅಪ್ಪ ಅವನು ಸೇರ್ವಲ್ರ ನನಗ್. ನಮ್ಮ ಅಪ್ಪ ಬರೀ ಒಂದ್ ಹೆಜ್ಜೆ ಇಡಾಕ್ ಕೊಡಾತಿಲ್ಲ ನನಗ್ ಮನ್ಯಾಗ, ಗೊತ್ತನ?
ಅದಕ್ಕೆ ನಾ ಏನ್ ಮಾಡಕ್ ಹೋಗ್ಲಿ? ನಿನ್ ಜೀವನ ನೀ ನೋಡ್ಕೋ. ನಮ್ಮ ಮನ್ಯಾಗ ನಂಗೆ ಹುಡುಗಿ ನೋಡತ್ತಾರ, ಈಗ ಚಲೋ ಅಂತ ಹುಡುಗಿ ನೋಡತ್ತಾರ. ನಾ ಮದುವೆ ಮಾಡ್ಕೊಂಡು ಇರ್ತಾನೆ, ನಿನ್ ಜೀವನ ನೀ ನೋಡ್ಕೋ ಹೋಗು.
ಅಲ್ಲ, ಎಷ್ಟು ಸರಳ ಹೇಳಿದೆ ಇಲ್ಲ, ಇಲ್ಲಿ ಕೂಡಿಲ್ಲಿ ನಾ ಮಾತಾಡತೇನಿಲ್ಲೋ.
ಕೆಲ್ಸ ಐತ್ ನಂಗೆ, ಹೋಗ್ಕನ್ನ.
ಅಲ್ಲ, ಕುಂದ್ರಿ ಇಲ್ಲಿ, ನಾ ಮಾತಾಡತೇನಿಲ್ಲೋ. ಫೋನ್ ಹಚ್ಚಿದ್ರ ಫೋನ್ ಎತ್ತಾತಿಲ್ಲ, ಏನೂ ಇಲ್ಲ. ಅಲ್ಲ, ನಿನ್ ಸಂಬಂಧ ಇಷ್ಟೆಲ್ಲ ನಡ್ದೈತಿಲ್ಲ. ನನ್ ಗಂಡ ಸೇರೋಲ್ಲ ನನಗ. ಈಗ ಎಲ್ಲಾ ಮಾಡಿರೋದು ನೀನ್. ಈಗೆಲ್ಲ ನನ್ ತಲೆ ಮೇಲೆ ಕಟ್ಟಿ ಇಷ್ಟು ದಿನ ನನ್ ಜೊತೆ ಇದ್ದಿಲ್ಲ, ಇಷ್ಟು ದಿನ ಮಜಾ ಮಾಡಿ ಈಗ ಯಾರು ಬೇಡ ನನಗ, ಚಲೋ ಹುಡುಗಿನ್ ನೋಡ್ ಮದ್ವೆ ಆಕೇನಂತಂದ್ರ ನಾನೇನ್ ಇಲ್ಲೇ ನಡು ನೀರ್ನ್ಯಾಗ ಕೈ ಬಿಟ್ಟು ಹೋಕ್ಕೇನ್ ನನ್ನ?
ನಾ ಏನ್ ಮಾಡ್ಲಿ ಈಗ ಅದಕ್ಕೆ?
ಏನ್ ಮಾಡ್ಲಿ ಅಂತಂದ್ರ ನಾನಾಗಿ ಬಂದಿದ್ದೆ ನಿನ್ ಹಿಂದ, ನೀನ್ ಬಂದಿಲ್ಲ ನನ್ ಕಡೆ. ನಾನು ನನ್ ಗಂಡ ಎಂತ ಚಂದ ಇದ್ವಿ. ನನ್ಗ ಅಂತ ಚಂದ ಗಂಡ ಇದ್ದವನ್ ಎಲ್ಲಾ ಹಾಳ್ ಮಾಡ್ಕೊಂತಿ ನೀನ್.
ನಾ ಯಾಕೆ ಹಾಳು ಮಾಡ್ಲಿ? ನಿನ್ ಗಂಡನ ನನಗ ಮೊನ್ನೆ ಊರಾಗ ಕಾಣ್ದಾಗ ಹೊಡೆದಾನ.
ಮತ್ತ ನೀ ಮಾಡಿದಿ ಹಂಗ, ನೀ ಬಂದಿ ನನ್ ಹಿಂದ, ಅದಕ್ಕ ಹೊಡ್ದ ನನ್ ಗಂಡ.
ಹೊಡ್ಯಾಕ ಬಂದಾನ ಅಂತ. ಹೊಡೆದಿದ್ಕ ಮತ್ ನಾ ಬಂದೇನಿ, ಸಾಯಂ ಉಳ್ದು ಬಂದೇನಿ. ಅಷ್ಟ ತಿಳ್ಕೊ, ನಿನ್ ಜೀವನ ನೀನ್ ನೋಡ್ಕೊ. ನಂಗೆ ಇದು ಯಾಕೋ ಸೆಟ್ ಅನ್ಸೋಲ್ದ, ಬಿಟ್ಬಿಟ್ಟೆ ನಾನು. ನನ್ನ ಮನಸ್ನಾಗಿಂದೆಲ್ಲ ತೆಗೆದು ಒಗದ್ಬಿಟ್ಟೇನಿ. ನೀ ನೋಡ್ಕೊ.
ಅದೆಲ್ಲ ಹೇಳಕ್ ಹೋಗ್ಬೇಡ ನನಗ. ನಿನ್ ಸಂಬಂಧ ಇಷ್ಟೆಲ್ಲಾ ಆಗಿತ್ತು ಇಲ್ಲ, ಈ ಮರ್ಯಾದಿಂದ ನೀನ ನನ್ ಮದ್ವಿ ಮಾಡ್ಕೊಂಡ್ ನಿಮ್ ಮನಿಗ್ ಕರ್ಕೊಂಡ್ ಹೋಗ್ ನನ್ನ.
ಏನ್
ಇಷ್ಟೆಲ್ಲಾ ನನ್ ಜೀವನ ಹಾಳಾಗ ಕಾರಣನ ನೀನ.
ನಾ ಏನ್ ಮಾಡ್ಲಿ ಅದಕ್ಕೆ? ನಾನು ನೀ ಏನಾರ ಮಾಡ್ಕೋ, ನನಗೆ ಸರಿ ಅನಿಸ್ತಾ ಇಲ್ಲದ. ಎಲ್ಲಾರ ಬಾವಿಗೆ ಬಿದ್ದು ಸಾಯ್ಕರೆ ನನಗೆ ಸಂಬಂಧ ಇಲ್ಲದ ವಿಷಯ ಇದೆ. ನಾ ಬಿಟ್ಟು ಬಿಟ್ಟನಿ. ಬಾಯ್, ಗುಡ್ ಬಾಯ್.
ನೋಡ್ ಹೆಂಗ್ ಜೀವನ ಆತ, ಹೆಣ್ಮಕ್ಳ ಜೀವನ ಎಷ್ಟ್ ಇದನ್ನ ಐತಿ. ಇಂಥದೆಲ್ಲಾ ಗಂಡ ಚಲೋ ಇದ್ರುನು ಇನ್ನೊಬ್ರು ಹಿಂದ್ ಹೋಗ್ತಾರಲ್ಲ ರೊಕ್ಕ ನೋಡಿ, ಹಿಂಗ ಆಕೇತಿ ಜೀವನ. ಹೋಗೋಗ್ ಅವ್ನ್ ಹಿಂದ್ ಹೋದೆ ಅಲ್ಲ, ನನ್ ತಗೊಂಡ್ ನಾನ ಹೊಡ್ಕೋಬೇಕು. ಎಂತ ಚಲೋ ಇತ್ತು ನನ್ ಜೀವನ. ನಮ್ಮಪ್ಪ ನೋಡಿದ್ ಹುಡ್ಗುನಾರ ಮದ್ವೆ ಆಗಿದ್ಯಾ, ಅದೂ ಇಲ್ಲ. ಇವನ್ ಜೊತೆ ಹೋಗ್ ಬಾಳೆ ಮಾಡ್ಕೊಂಡೆ. ಎಂತ ಚಂದ ನನ್ ಗಂಡ ದೇವ್ರ ಅಂತವನಿದ್ದ, ಅವನ್ ಜೊತೆಯಾರ ಇದ್ದೆ, ಅದೂ ಇಲ್ಲ. ಇಂತ ಹೊಲಸ್ ದಂಧೆ ಮಾಡಿ ನೋಡಿ ಹೆಂಗಾಗೈತ್ ನನ್ ಜೀವನ. ಈ ಮಕ ಇಟ್ಕೊಂಡಂತೂ ಈ ಸಮಾಜನ್ಯಾಗ ಬದುಕಾಕಂತೂ ಆಗಂಗಿಲ್ಲ. ಗೊತ್ತಾಗೈತ್ ಹೆಣ್ಮಕ್ಳ ಜೀವನ ಹೆಂಗಂತಂದ. ಯಾವ್ದ್ರ ಕೆರಿ ಬಾವಿ ನೋಡ್ಕೊಂಡು ಸಾಯೋದ ಚಲೋ.
ದೋಸ್ತ, ಮನೆ ಮನ್ಯಾಗ ಲಾಂಗ್ ಮಾಡಿಸಿಟ್ಟಲ್ಲ. ತೋಬಾಗ.
ನಡಿ, ಬರ್ತಾನೆ ನಡಿನ.
ಕಾಪಾಡು.